ಹೀಗೆ ತಲೆ ಕೂದಲು ಉದುರತಕ್ಕಂಥ ಸಮಸ್ಯೆಗೆ ಮೂಲ ಕಾರಣ ಅಂತ ಹೇಳಿದ್ರೆ ಅಜೀರ್ಣ ಮಲಬದ್ಧತೆಯ ಸಮಸ್ಯೆನೂ ಕೂಡ ಹೌದು. ಆ ಅಜೀರ್ಣ ಮಲಬದ್ಧತೆಗೆ ಸಮಸ್ಯೆಗೆ ಮೂಲ ಕಾರಣ ಅಂದ್ರೆ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಕ್ರಮ ಕೆಟ್ಟಿರೋದು. ಅದಕ್ಕೆ ಸಮಯಕ್ಕೆ ಸರಿಯಾಗಿ ಆಹಾರ, ಸಮಯಕ್ಕೆ ಸರಿಯಾಗಿ ನಿದ್ರೆ ಇದ್ರೆ ಯಾವ ಕಾಯಿಲೆಗಳು ಬರೋದಿಲ್ಲ. ಅದಕ್ಕಾಗಿ ಎಂಟೊಂಬತ್ತು ಗಂಟೆ ಒಳಗಡೆ ಮಲಗಿ ಬೆಳಗ್ಗೆ ನಾಲ್ಕು ಗಂಟೆ ಒಳಗಡೆ ಏಳಿ. ಆಮೇಲೆ ಆಹಾರದಲ್ಲಿ ಬಹಳ ಮುಖ್ಯವಾಗಿ ನೀವೇನು ಮಾಡ್ಬೇಕಂದ್ರೆ ಸೊಪ್ಪು ತರಕಾರಿಗಳನ್ನ ಯಥೇಚ್ಛವಾಗಿ ಬಳಸಬೇಕು. ಅದರ ಜೊತೆ ಜೊತೆಗೆ ನೀವು ವಾರಕ್ಕೊಂದ್ಸಲಿ ಉಪವಾಸ ಮಾಡೋದು, ಸೊಪ್ಪು ತರಕಾರಿಗಳನ್ನು ತಿನ್ಕೊಂಡು ಹಣ್ಣುಗಳನ್ನು ತಿನ್ಕೊಂಡು ಒಂದ್ ದಿವಸ ಇರೋದು. ಉಪವಾಸ ಅಂದ್ರೆ ಊಟ ಬಿಡೋದಲ್ಲ, ಊಟದ ಬದಲಾಗಿ ಆಹಾರದ ಬದಲಾಗಿ ಬೇಯಿಸಿರೋ ಆಹಾರದ ಬದಲಾಗಿ ಸೊಪ್ಪು ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡೋದು. ಇದಿಷ್ಟು ದೇಹ ಶುದ್ಧಿಗೆ ಹಾಗೂ ದೇಹಕ್ಕೆ ಬೇಕಾಗಿರುವ ಪೋಷಕ ಸತ್ವಗಳ ಒಂದು ಕ್ರಿಯಾಶಕ್ತಿಗೆ ಮೂಲ ಆ ಸೂತ್ರವಾಗಿ ಕೆಲಸ ಮಾಡ್ತದೆ. ಹೀಗೆ ಈ ಒಂದು ಕೂದಲಿನ ಎಲ್ಲ ಸಮಸ್ಯೆಗಳಿಗೆ ಬೇಕಾಗಿರ್ತಕ್ಕಂಥ ಪರಿಹಾರ ಮಾರ್ಗಗಳನ್ನು ನೋಡಿದ್ರಲ್ಲ. ಈ ವಿಚಾರ ತಮಗಿಷ್ಟ ಆದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಈ ಒಂದು ಚಾನಲನ್ನು ತಾವು ದಯವಿಟ್ಟು Subscribe ಮಾಡ್ಕೊಳ್ಳಿ. ಯಾಕಂದರೆ ತಮ್ಮ ಪ್ರೀತಿ ವಿಶ್ವಾಸವೇ ನಮಗೆ ಶಕ್ತಿ. ತಾವು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಇಷ್ಟೊಂದು ಪ್ರೋತ್ಸಾಹ ನೀಡ್ತಾ ಇದ್ದೀರಾ. ಆ ಪ್ರೀತಿ ಮತ್ತು ವಿಶ್ವಾಸಕ್ಕೆ ನಾವ್ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತೇವೆ. ಹಾಗೆ ಆತ್ಮೀಯರೇ, ಮುಂದಿನ ಪೀಳಿಗೆಗೆ ಒಳ್ಳೆಯ ಸಂದೇಶಗಳನ್ನು ಕೊಟ್ಟು ಹೋಗೋದು ನಮ್ಮ ಆದ್ಯ ಕರ್ತವ್ಯ. ಅದಕ್ಕೆ ಯಾವುದ್ಯಾವುದೋ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರ್ತೇವೆ. ಇಂಥ ವಿಡಿಯೋಗಳನ್ನು ಶೇರ್ ಮಾಡೋದ್ರಿಂದ ಮುಂದಿನ ಪೀಳಿಗೆಗೆ ಏನಾಗ್ತದೆ, ಇದು ಒಳ್ಳೆಯ ಸಂದೇಶ ಆಗುತ್ತೆ. ಯಾಕಂದರೆ ಎಷ್ಟೋ ಜನ ಕೂದಲು ಬರದೇ ಇರೋದಕ್ಕೆ ಎಷ್ಟೋ ಯುವಕರಿಗೆ ಮದುವೆ ಆಗೋ ತೊಂದರೆ ಆಗ್ತಾಯಿದೆ, ಮದುವೆ ನಿಂತು ಹೋಗ್ತಾಯಿದೆ. ಆ ಕೂದಲು ನೋಡಿ ಮದುವೆ ಆಗಬಾರ್ದು ನಿಜ, ಆದರೂ ಕೂಡ ಅಂಥ ಪರಿಸ್ಥಿತಿ ಈಗ ಏನಾಗಿದೆ, ಎಲ್ಲರ ಮೈಂಡ್ ಸೆಟ್ ಹಾಗಾಗಿದೆ. ಅದಕ್ಕಾಗಿ ನಾವು ಬಾಹ್ಯ ಸೌಂದರ್ಯವನ್ನು ಕಾಪಾಡ್ಕೊಳ್ಳೋದು ಎಷ್ಟು ಮುಖ್ಯನೋ ಅಷ್ಟು ಮುಂದಿನ ಪೀಳಿಗೆಯ ಬದುಕಿಗೆ ನಾವು ಆಸರೆಯಾಗಿ ನಿಲ್ಲೋದು ಕೂಡ ಅಷ್ಟೇ ಬಹಳ ಮುಖ್ಯ ಆಗ್ತದೆ. ಯಾಕಂದರೆ ಎಂತೆಂಥದೋ ಕೆಮಿಕಲ್ ಎಣ್ಣೆಗಳನ್ನು ಹಚ್ಕೊಂಡು ಏನೇನೋ ಕೆಮಿಕಲ್ ಚಿಕಿತ್ಸೆಯನ್ನು ತೆಗೆದುಕೊಂಡು ಭಾಳ ಜನ ದೊಡ್ಡ ದೊಡ್ಡ ಕ್ಯಾನ್ಸರ್ ಅಂತ ಮಾರಣಾಂತಿಕ ರೋಗಕ್ಕೆ ತುತ್ತಾಗ್ತಾರೆ ಕೂದಲಿನ ವಿಚಾರದಲ್ಲಿ. ಅದಕ್ಕಾಗಿ ಇದನ್ನು ತಡೆಗಟ್ಟಲಿಕ್ಕೆ ತಮ್ಮ ಒಂದು ಕಾರ್ಯ ಏನಂತ ಹೇಳಿದ್ರೆ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡೋದ್ರಿಂದ ತಮಗೂ ಕೂಡ ಒಳ್ಳೆಯದು, ಮುಂದಿನ ತಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕೂಡ ಈ ವಿಚಾರ ಹೆಚ್ಚಾಗಿ ಸ್ಪ್ರೆಡ್ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ಪುಣ್ಯದ ಕೆಲಸ, ಇದೇ ನಾವು ಹುಟ್ಟಿ ಬಂದಿರಲಿಕ್ಕೆ ಮೂಲವಾಗಿರ್ತಕ್ಕಂಥ ಒಂದು ಶ್ರೇಯಸ್ಸು, ಅದಕ್ಕೆ ಅರ್ಥ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.